ಎರಡು ವಿಚಾರಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಒಂದು ಒಂದು ಪತ್ರಿಕೆಯಲ್ಲಿ ವರದಿಯಾಗಿದೆ ಕ್ಯಾಂಟೀನ್ ಮಿಲಿಟರಿ ಕ್ಯಾಂಟೀನ್ಗೆ ಎಕ್ಸೈಸ್ ಡ್ಯೂಟಿ ಆಗ್ತಾರೆ ಅಂತ ಹೇಳಿ ಹಾಕಲ್ಲ ಡ್ಯೂಟಿ ಹಾಕಲ್ಲ ಕಾರ್ಪೋರೇಷನ್ ರಚನೆ ಮಾಡಬೇಕು ಅಂತ ಹೇಳಿದ್ದಾರೆ ಅದನ್ನು ನಮ್ಮ ಸರ್ಕಾರ ರಚನೆ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡುತ್ತೇವೆ ಮತ್ತೆ ಇಷ್ಟೇ ಅಲ್ಲ ನಾವು ನಿಮ್ ಜೊತೆಗಿದ್ದೀವಿ ನಾವು ನೀವೆಲ್ಲ ದೇಶ ಜೊತೆಗಿದ್ದೀರಿ ನಾವು ನಿಮ್ ಜೊತೆಗಿದ್ದೀವಿ